Thank you. Thank you. Bye.
ಇಲ್ಲಿ ಬಂದು ನಮ್ಮ ಧ್ವನಿ ಸುರುಳಿ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಪತ್ರಿಕೋದ್ಯಮ ಹಾಗೂ ಮೀಡಿಯಾ ಮಿತ್ರರು ಹಾಗೂ ಪ್ರಿಂಟಿಂಗ್ ಮಿತ್ರರು ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಯೂಟ್ಯೂಬರ್ಸ್ ಮತ್ತು ಟ್ರೋಲರ್ಸ್ ಯಾರ್ಯಾರು ಬಂದಿದ್ದೀರಾ ಅವರಿಗೆಲ್ಲರಿಗೂ ಸ್ವಾಗತ ಕೋರ್ತಾ ನಾನು ಒಂದೆರಡು ಮಾತನ್ನ ಶುರು ಮಾಡ್ತಾ ಇದ್ದೀನಿ. ಹಚ್ಚೆ ಸಿನಿಮಾ ಬಂದು ಅಶ್ವ ಫಿಲಮ್ಸ್ನ ಮೊದಲನೇ ಹೆಜ್ಜೆ. ಆ ಮೊದಲನೇ ಹೆಜ್ಜೆಯಲ್ಲಿ ಇವತ್ತು ಧ್ವನಿ ಸುರುಳಿ ಅನ್ನೋದು ಹಚ್ಚೆ ಸಿನಿಮಾದ ಮೊದಲನೇ ಹೆಜ್ಜೆ. ಅದಕ್ಕೆಲ್ಲ ಕಾರಣ ಆಗಿರೋದು ನೀವು. ಸೊ ನಿಮ್ಮ ಸಹಕಾರದಿಂದನೇ ನಾವು ಇವತ್ತು ಈ ಮೆಟ್ಲನ್ನ ಹತ್ತಕ್ಕಾಗೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಇಷ್ಟು ದಿನ ನಾವೇನು ತೆರೆ ಹಿಂದೆ ಮಾಡಿದೀವಿ, ಅದನ್ನ ತೆರೆ ಮುಂದೆ ತರುವಂತ ಕಾರ್ಯಕ್ರಮನ ಮತ್ತೆ ಜನಕ್ಕೆ ಮುಟ್ಟಿಸುವಂತ ಕಾರ್ಯನ ನೀವು ಮಾಡ್ಬೇಕಾಗತ್ತೆ. ನೀವು ಈಗ ನಿಮಗೆ ಗೊತ್ತಿರೋ ಹಾಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಒಳ್ಳೆ ಸಿನಿಮಾ ಕೊಡೋಕ್ಕೆ ನಾವು ಪ್ರಯತ್ನ ಮಾಡಿದೀವಿ. ಈ ಸಿನಿಮಾದಲ್ಲಿ ಯಾರಿಗೂ ಬೋರ್ ಆಗದೆ ಇರೋ ಥರ ನಾವು ಫುಲ್ ಏನು ಲೆಂತ್ ಟೈಮ್ ಇದೆ ಅದನ್ನ ಆಡಿಯನ್ಸಿಗೆ ಎಂಟರ್ಟೈನ್ ಮಾಡೋಕ್ಕೆ ಅಂತಲೇ ಮಾಡಿದ್ದೀವಿ. ಸೊ ಹಚ್ಚೆ ಸಿನಿಮಾದಲ್ಲಿ ಇದರ ಕತೆ ಹೇಳ್ಬೇಕಂದ್ರೆ ಯಾವ ಒಂದು ಜಾನರ್ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಇದರಲ್ಲಿ ಎಲ್ಲ ಥರ ಭಾವನೆಗಳನ್ನು ನಾವು ಕೊಟ್ಟಿದ್ದೀವಿ. ಒಂದು ಸ್ನೇಹಿತರ ಭಾವನೆ ಇರ್ಬೋದು, ಪ್ರೀತಿಯ ಭಾವನೆಗಳು, ಹಾಗೆ ಒಂದು ಅನಾಥರ ಭಾವನೆ, ಎಲ್ಲ ಥರದ ಭಾವನೆಗಳು, ಸಾಹಸ, ಸಂಗೀತ ಎಲ್ಲದರಲ್ಲೂ ನಿಮ್ಮನ್ನ ರಂಜಿಸೋಕೆ ಅಂತಾನೆ ಬರ್ತಾ ಇರೋಂಥ ಸಿನಿಮಾ ಹಚ್ಚೆ. ಸೊ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವರು ನಮಗೆ ಮುಂಚೆಯಿಂದನೂ ಜೊತೆಲಿದ್ದು ಹಾಗೆ ಯಾವ ಥರ ಬರಬೇಕು ಸಾಂಗ್ಗಳು ಅಂತೆಲ್ಲ ಕಂಪೋಸ್ ಮಾಡಿಕೊಂಡು ಡಿಸ್ಕಷನ್ ಮಾಡಿಕೊಂಡು, ಸೊ ಅಷ್ಟು ಜರ್ನಿ ನಮ್ಮದು ಇವತ್ತು ನಾವು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀವಿ. So thank to music director Vivek Chakravarthy ಅವರಿಗೆ thanks ಹೇಳಿ. ಹಾಗೆ ನನ್ನ ಜೊತೆಲಿ ಮುಂಚೆಯಿಂದನೂ ಸಪೋರ್ಟ್ ಮಾಡಿಕೊಂಡು, ಇಲ್ಲ ಡಿಸ್ಕಷನ್ ಮಾಡಿಕೊಂಡು, ಈ ಥರ ಮಾಡೋಣ ಅಂತ ಲೊಕೇಶನ್ಗೆ ಓಡಾಡಿಕೊಂಡು ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ಕೊಂಡು ಬಂದಂತಹ ಛಾಯಾಗ್ರಾಹಕರು ಯಾಸಿನ್ ಅವರಿಗೂ ನಾನು ಸ್ವಾಗತವನ್ನು ಬಯಸ್ತೀನಿ. ಹಾಗೆ thank ಯೂನು ಕೂಡ ಹೇಳ್ತೀನಿ. ಹಾಗೆ ಇಲ್ಲಿ ನನ್ನ ಜೊತೆ ಇರುವಂತಹ ಸ್ಟಂಟ್ ಮಾಸ್ಟರ್ ಚಂದ್ರು ಬಂಡೆ ಅವರು ನಮ್ಮನ್ನ, ನಾವು ಅವ್ರಿಗಿನ್ನ ಚಿಕ್ಕವರೇ, ಆದರೂ ಒಂದು ಫ್ರೆಂಡ್ ತರ ನಮ್ಮನ್ನ ಟ್ರೀಟ್ ಮಾಡ್ಕೊಂಡು, ಇಲ್ಲ ಈ ತರ ಮಾಡೋಣ, ಇಲ್ಲ ಇಲ್ಲ ಇದು ಬೇಡ, ಇದು ಈ ತರ ಆಗುತ್ತೆ ಅನ್ನೋ ಒಂದು ಗೈಡೆನ್ಸ್ ಕೊಟ್ಕೊಂಡು ನಮ್ಮ ಜೊತೆಗೆ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡಿದಕ್ಕೆ ಚಂದ್ರು ಬಂಡೆ ಸರ್ ಅವ್ರಿಗೂ thanks ಹಾಗೆ ಸ್ವಾಗತವನ್ನು ಹೇಳ್ತಾ ಇದ್ದೀನಿ.
ಈ ಸಾಂಗ್ ನೀವು ನೋಡಿದ್ರಿ, ಅದರಲ್ಲಿ ಡ್ಯಾನ್ಸ್ ಕೂಡ ಇದೆ, ಫೈಟ್ ಕೂಡ ಇದೆ. ಸೊ ಫೈಟ್ ಜೊತೆಗೆ ಡ್ಯಾನ್ಸಿಗೆ ಸಾಥ್ ಕೊಟ್ಟಂತವ್ರು ನಮ್ಮ ಸ್ಟಾರ್ ನಾಗಿ ಮಾಸ್ಟರ್ ಅವರು. ಅವ್ರಿಗೂ ಸ್ವಾಗತನ ವಹಿಸ್ತಾ ಹಾಗೆ thank you ಕೂಡ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬ್ಯೂಟಿಫುಲ್ಸ್. ಬ್ಯೂಟಿಫುಲ್ಸ್ ಅಂದ್ರೆ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕಾಣೋ ಅಂಥವ್ರು ಹೀರೋ ಹಾಗೆ ಹೀರೋಯಿನ್ಸ್, ಇವ್ರುಗಳಿಗೆ ಕೂಡ ಸ್ವಾಗತನ ಬಯಸ್ತಾ ಇದ್ದೀನಿ. ಹಾಗೆ ಸ್ಪೆಷಲ್ ಆಗಿ ಹೀರೋಗೆ ಯಾಕೆ ನಾವು ಒಂದು ಟೈಟಲ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಕೇಳ್ಬೋದು, ಏನ್ ಫಸ್ಟ್ ಸಿನಿಮಾನೇ ಟೈಟಲ್ ಕೊಟ್ಬಿಟ್ಟಿದ್ದೀರಾ ನೀವು ಅಂತ. ಅಲ್ಲ, ಗೊತ್ತಾಯ್ತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಏನಂದ್ರೆ ಅವರು ತುಂಬಾ ಎಫರ್ಟ್ ಹಾಕಿದ್ದಾರೆ. ಒಬ್ಬ ಡೈರೆಕ್ಟರ್ ಕನ್ಸನ್ನ ನನಸು ಮಾಡೋಕ್ಕೆ ಆಗೋದು ಹೀರೋ ಕೈಲೇನೆ. ಯಾಕಂದ್ರೆ ನಾವು ಎಕ್ಸ್ಪೆಕ್ಟೇಷನ್ ನಾವು ಒಳಗಡೆ ಇಟ್ಕೊಂಡಿರ್ತೀವಿ, ಅದನ್ನ ಜನಕ್ಕೆ ತೋರ್ಸೋದು ವಿತ್ ಎಕ್ಸ್ಪ್ರೆಷನ್, ವಿತ್ ಮೂಮೆಂಟ್ಸ್ ಏನೇ ಇರ್ಬೋದು, ಅದು ನಾಯಕ ನಟರಿಂದನೇ ಆಗೋದು. ಅಭಿಮನ್ಯು ಏನಂದ್ರೆ ನನಗೆ ಸಿಕ್ಕಿದಾಗಿಂದ ಒಂದೇ ಮಾತಾಡಿದ್ದು ಅಭಿಮನ್ಯುಗೆ, ನಾವು ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಅಂದಾಗ, ಇಲ್ಲ ಈ ತರ ಡೆಡಿಕೇಶನ್ ಇರುವಂತ ನನಗೆ ಹೀರೋ ಬೇಕು, ಹುಡುಕ್ತಾ ಇದ್ದೆ. ತುಂಬಾ ಜನನ ಕಾಂಟ್ಯಾಕ್ಟ್ ಮಾಡಿ ಒಂದು 9 to 10 members ಹೀರೋನ ಮೀಟ್ ಮಾಡಿ ಸ್ಟೋರಿನೆಲ್ಲ ರೈಟ್ ಮಾಡಿ ಎಲ್ಲ ಹೇಳ್ದಾಗ ಅವರು ಓಕೆ ಕಂಟೆಂಟ್ ಚೆನ್ನಾಗಿದೆ, ನಿಮಗೆ ಕೆಪಾಸಿಟಿ ಇದೆಯಾ, ನೀವು ಹೊಸಬ್ರು, ಓಕೆ ಸರ್ ಅಂತ ಈ ತರ ಪಾಸ್ ಮಾಡಿದ್ರು. ಇಲ್ಲಪ್ಪ ಹೊಸಬ್ರಿಗೆಲ್ಲ ಮಾಡಲ್ಲ ಅಂತ ಅಂದವರು. ಓಕೆ ನಿನ್ ಕತೆ ಚೆನ್ನಾಗಿದೆ, ನಿನ್ ಬಜೆಟ್ ಓಕೆ ಆಗಲ್ಲ, ನೀನ್ ನನಗೆ ಕೊಡೋ ಪೇಮೆಂಟ್ ಓಕೆ ಆಗಲ್ಲ. ಸೊ ಈ ತರ ಎಲ್ಲ ಡಿಸ್ಕಷನ್ ಆಗಿ ಒಂದೆಲ್ಲ ಇದಾಗಿ, ಸೊ ಏನೋ ಕೇಳ್ದಲೆ ಇಲ್ಲ ಸರ್ ನಾನು ಆಕ್ಟಿಂಗ್ ಮಾಡಬೇಕು, ನಾನು ಒಂದು ಸಿನಿಮಾ ಅನ್ನೋದು ನನ್ನ ಲೈಫಲ್ಲಿ ತಗೊಂಡಿನಿ. Is also engineering ಮುಗಿಸಿದ್ರು ಇಲ್ಲ ನಾನು ಇದು ಮಾಡಬೇಕು ಅಂತೇಳಿ ಸಿನಿಮಾನೇ ಮಾಡಬೇಕು ಅಂತ ಬೇರೆ ಯಾವುದೇ ಕೆಲಸ ಮಾಡೋದಿಲ್ಲ, ಅದಕ್ಕೋಸ್ಕರ ಡೆಡಿಕೇಶನ್ ಮಾಡ್ತಾ ಇದ್ದರು ಅಭಿಮನ್ಯು. ಸೊ ಅಭಿಮನ್ಯು ನನಗೆ ಸಾಥ್ ಕೊಟ್ಟಿದ್ದಕ್ಕೆ ಹಚ್ಚೆ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬಂದಿರೋದು. ಅದಕ್ಕೋಸ್ಕರ ಅಭಿಮನ್ಯುಗೆ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ ನಾನು. ಹಾಗೆ ಈ ಸಿನಿಮಾದಲ್ಲಿ ಹೌದು ಸರ್, ಇದು ಹಚ್ಚೆ ಅನ್ನೋದು ಹೇಗೆ ಅಂದ್ರೆ ಕತೆ ಅದರ ಮೇಲೆ ಹೋಗುತ್ತೆ. ಒಂದು ಕತೆ ನಿಮಗೆ ಒಂದು ಹಚ್ಚೆ ಮೇಲೆ ಅದು ಒಂದು ಹಿಂಟ್ ಕೊಡುತ್ತೆ ನಿಮಗೆ. ಸೊ ಹಿಂಟ್ ಕೊಡೋದ್ರ ಮೂಲಕ ಅದನ್ನ ತಗೊಂಡು ಹೋಗ್ತೀವಿ ನಾವು ಸರ್. ಅದು ಸಿನಿಮಾದಲ್ಲೇ ನೋಡಿ ಚೆನ್ನಾಗಿರುತ್ತೆ ಸರ್. ಎರಡು ತರ ಇದೆ, ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಯಾಕೆ ಅದನ್ನ ಹಾಕ್ಸಿದೀವಿ ಅಂತನೂ ಅದಕ್ಕೆ ಇದಿದೆ, ರೀಸನ್ ಇದೆ, ಕಥೆಯಲ್ಲಿದೆ ಅದೆಲ್ಲ
ಫಿಲಮ್ ಶುರುವಾಗಿದೆಯಾ ಅವಾಗ ಯಾವ ಸ್ಟೇಟಸಲ್ಲಿದೆ?
ಸರ್. ಇವಾಗ ಫೈನಲ್ ಸ್ಟೇಜಲ್ಲಿ ಇದೆ ನಮ್ದು. ಈಗ ಆಡಿಯೋ ಲಾಂಚ್ ಆದ್ಮೇಲೆ ನೆಕ್ಸ್ಟ್ ಈವೆಂಟ್ಸ್ ಎಲ್ಲ ಇದೆ. ನೆಕ್ಸ್ಟ್ 1.5 ಮಂತಲ್ಲಿ ರಿಲೀಸ್ ಪ್ಲಾನ್ ಎಲ್ಲ ಇಟ್ಟಿದ್ದೀವಿ. ಸೊ ಯಾವ ಡೇಟ್ ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಅದನ್ನು ನಾವು ಪ್ಲಾನ್ ಮಾಡ್ತೀವಿ ಸರ್. ಸರ್ ಇಲ್ಲ ಸರ್, ಹೌದು ಸರ್, ಪ್ರಾಕ್ಟಿಕಲ್ ಆಗಿ ಇದೆ ಫಸ್ಟ್ ಮಾಡ್ತಾ ಇರೋದು. ಥಿಯರಿಟಿಕಲ್ ಆಗಿ ತುಂಬ ವರ್ಷಗಳಿಂದ ಟ್ರೈ ಮಾಡಿದ್ದೀನಿ, ಡೈರೆಕ್ಟರ್ ಆಗಬೇಕು ಅಂತಲೇ ತುಂಬ ವರ್ಷದಿಂದ ಕನಸು ಕಟ್ಟಿ ಅದ್ರ ಬಗ್ಗೆ ತಿಳ್ಕೊಂಡು, ಸೊ ಪ್ರಾಕ್ಟಿಕಲ್ ಆಗಿ ಕಲಿಯೋಕ್ಕೋಸ್ಕರ ತುಂಬ ಓಡಾಡಿದೆ, ಯಾರೂ ಅವಕಾಶ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನೇ ಸ್ವಂತ ಒಂದು ನಿರ್ಧಾರದಿಂದ, ಧೈರ್ಯದಿಂದ, ನನ್ನ ಮೇಲಿರೋ, ನನ್ನ ಕೆಲಸದ ಮೇಲಿರೋ ಕಾನ್ಫಿಡೆಂಟಿಂದ ನಾನು ಈ ಕೆಲಸನ ಪ್ರಾಕ್ಟಿಕಲ್ ಆಗಿ ಸ್ಟಾರ್ಟ್ ಮಾಡಿದೆ. ಕಲಿತಾ ಇದ್ದೀನಿ, ಕಲ್ತಿದ್ದೀನಿ, ನೆಕ್ಸ್ಟ್ ಕಲಿತಾ ಹೋಗ್ತೀನಿ. ಪ್ರತಿಯೊಂದು ಸಿನಿಮಾದಲ್ಲೂ ಕಲಿತಾನೆ ಇರ್ತೀನಿ ಸರ್ ನಡೆದಿದೆ ಸರ್. ಅಂದರೆ ಸೆಟ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಆಲ್ಮೋಸ್ಟ್ ಒಂದು 8 to 10 set work ಬರುತ್ತೆ. ಅದಕ್ಕೆ ಟೈಮ್ ತೊಗೊಂಡಿದ್ದೀವಿ ಸರ್. ಶೂಟಿಂಗ್ ಎಲ್ಲ ಒಂದು 45-50 ಸಮಥಿಂಗ್ ಹಿಂದೆ ಮುಂದೆ ಆಗಿದೆ, ಅಷ್ಟಿದೆ ನಂಬರ್ ಆಫ್ ಡೇಸ್.
ನಿಮ್ಮ ಮೊದಲನೇ ಪ್ರಾಜೆಕ್ಟ್ಗೆ ಒಳ್ಳೇದಾಗ್ಲಿ. And yes, thunder star Abhimanyu.
ನನ್ನ ಮೊದಲನೇದು ಏನಂತ ಹೇಳಿದ್ರೆ, ನಮ್ಮ ಮೀಡಿಯಾ ಮಿತ್ರರಿಗೆ ಮತ್ತು ಹಾಗೆ ನನ್ನ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ, ಯಾರ್ಯಾರು ಈ ಧ್ವನಿ ಸುರುಳಿ ಬಿಡುಗಡೆಗೆ ಬಂದಿದ್ದೀರೋ ಎಲ್ರಿಗೂ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಹೇಳ್ತಾ ನಂದೆರಡು ಮಾತುಗಳನ್ನ ಶುರು ಮಾಡ್ತೀನಿ. ಮೊದಲಿಂದನೂ ನಾನು ಒಬ್ಬ ಕಲಾವಿದ ಆಗಬೇಕು ಅಂತ ಚಿಕ್ಕ ವಯಸ್ಸಿಂದನೂ ಹುಚ್ಚಿತ್ತು. ಪ್ರಾಪರಾಗಿ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ, ಸಿನಿಮಾಗೆ ಹೇಗೆ ಬರಬೇಕು ಅನ್ನೋದು ಗೊತ್ತಿರಲಿಲ್ಲ. ಇಂಜಿನಿಯರಿಂಗ್ ಮುಗಿಸ್ಬೇಕು ಅನ್ನೋದು ಮನೇಲಿ ಒಂದು ಪ್ರೆಷರ್ ಇತ್ತು, ಲೈಕ್ ಅವ್ರಿಗೂ ಆಸೆ ಇತ್ತು, ಬಟ್ ಯಾರಿಗೂ ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ನೋದು ಇದಿರಲ್ಲ. ಸೊ ನಾವು ಧೈರ್ಯ ಮಾಡಿದ್ವಿ, ನಮ್ಗೆ ಬೇಕಲೇಬೇಕು, ನನ್ನ ಹುಚ್ಚಿರೋದು ಇದು. ಸೊ ಹಾಗಾಗಿ ಮೈಸೂರು ಬಿಟ್ಟು, ನಾನು ಮೈಸೂರು ಬೇಸಿಕಲಿ ನಾನು ಮೈಸೂರು ಹುಡುಗ. ಅಲ್ಲಿಂದ ಬಂದು ಬ್ಯಾಂಗ್ಳೂರಲ್ಲಿ ಬಂದು ಲೈಕ್ ನಾಟಕ, ರಂಗಾಯಣ ಆ ಥರದ್ದೆಲ್ಲ ಮಾಡಿ ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ವಿ, ತುಂಬ ಕಾಯ್ತಾ ಇದ್ವಿ. ಹಾಗಾಗಿ ತುಂಬ ಕಡೆ ಹೋಗಿ ಪ್ರೊಡ್ಯೂಸರ್ ಮೀಟಿಂಗ್ಸ್ ಆಗಿ ಕೊನೆ ಮೂಮೆಂಟಲ್ಲಿ ಅದಿಲ್ಲ ಇದಿಲ್ಲ, ಡೈರೆಕ್ಟರ್ ಇದಿಲ್ಲ, ಇಲ್ಲ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಇವೆಲ್ಲ ತುಂಬ ಆಗಿತ್ತು. ಅದು ಚಿಕ್ಕ ಪುಟ್ಟ ಸೀರಿಯಲ್ಸ್ಗಳು ಮಾಡಿದ್ವಿ. ಈ ಅವಕಾಶ ಹೇಗೆ ಬಂತೋ ಗೊತ್ತಿಲ್ಲ, ಲೈಕ್ ಅದು ಲಕ್ ಇರ್ಬೋದು, ಇಲ್ಲ ಏನೋ ನನ್ನ ಹಾರ್ಡ್ ವರ್ಕ್ ಇರ್ಬೋದು ಏನೋ ಗೊತ್ತಿಲ್ಲ. ಚಂದ್ರಗೊಂಡೆ ಮಾಸ್ಟ್ರು, ಸ್ಟಂಟ್ ಮಾಸ್ಟ್ರ್ ಕಡೆಯಿಂದ ಈ ಅವಕಾಶ ಬಂದಿದ್ದು ನನಗೆ. ಅವರು ನಾನು ಫಸ್ಟು ಸಿನಿಮಾ ಮಾಡಿದ್ದು ಅಂಜನಿ ಪುತ್ರಲ್ಲಿ. ಅವರು ಮಾಸ್ಟರ್ ಆಗಿರಲಿಲ್ಲಾಗ ನಾನು ಗ್ಯಾಂಗ್ ಆರ್ಟಿಸ್ಟ್ ಥರ ತೊಗೊಂಡಿದ್ರು ಆ್ಯಕ್ಚುಲಿ. ಅವತ್ತು ಅವರೊಂದು ಮಾತು ಹೇಳಿದರು, ನಿಂಗೆ ಒಂದು ಒಳ್ಳೆ ಅವಕಾಶ ಕೊಡಿಸ್ತೀನಿ, ಮಾಡು ನೀನು ಮಾಡು ಅಂತ ಹೇಳ್ಬಿಟ್ಟು ಅವರೆಲ್ಲ ಸ್ಟಂಟ್ಗಾಗಲಿ ಇದಕ್ಕಾಗಲಿ ಕ್ಲಾಸ್ಗೆಲ್ಲ ಕಳಿಸಿ ಸೇರಿಸಿದ್ರು. ಈಗ ಹಚ್ಚೆ ಸಿನಿಮಾ ನಮಗೆ ಪ್ರಾಜೆಕ್ಟ್ ಬಂದಾಗ ಈ ಥರ ಒಂದು ಒಳ್ಳೆ ಹುಡುಗ ಇದ್ದಾನೆ ಅಂತ ರೆಫರ್ ಮಾಡಿ ಡೈರೆಕ್ಟರ್ ಪರಿಚಯ ಮಾಡಿಸಿದಾಗ ಡೈರೆಕ್ಟ್ರು ಓಕೆ ನನಗೆ ಈ ಹೀರೋ ಸೂಟಬಲ್ ಅಂತ ಹೇಳಿ ಇವತ್ತು ಆ ಸಿನಿಮಾ ಇಲ್ಲಿವರೆಗೆ ಬಂದು ನಿಂತಿದೆ. ಇದನ್ನು ಮುಂದೆ ತಗೋಬೇಕಾಗಿರೋದೆಲ್ಲ ಇನ್ನು ನಮ್ಮ ಮೀಡಿಯಾದವರು ಏನಿದೆ ಅದು. ಬಟ್ ನಾನು ಪರ್ಸ್ನಲಿ ಏನು ಹೇಳೋದಾದರೆ, ಈ ಪ್ರಾಜೆಕ್ಟ್ ನನಗೆ ಸಿಕ್ಕಿರೋದು ನನ್ನ ಲಕ್ಕಿ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಒಬ್ಬ ಹೊಸಬನ ಮೇಲೆ ಲೈಕ್ ಇಷ್ಟೊಂದು ಬಜೆಟ್ ಹಾಕಿ ಇಷ್ಟೆಲ್ಲ ನಾವು ಏನು ಮಾಡಿದೀವಿ ವರ್ಕು, ಮೇ ಬಿ ಅದು ನನಗೆ ಲಕ್ ಅಂತಲೇ ಅನಿಸುತ್ತೆ. ಬಟ್ ನಮ್ಮ ಡೈರೆಕ್ಟರ್ ಏನು ಹೇಳ್ತಾರೆ ಅಂತಂದರೆ, ನಿನ್ನ ಹಾರ್ಡ್ ವರ್ಕ್ ನಿನ್ನ ಇದಕ್ಕೋಸ್ಕರನೇ ಸಿಕ್ಕಿರೋ ಈ ಪ್ರಾಜೆಕ್ಟ್ ಇದು, ನನಗೆ ನೀ ಸಿಕ್ಕಿರೋದು ಲಕ್ ಅಂತ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಆ ಥರ ನಮ್ಮ ತಂಡ ಬಾಂಡಿಂಗಲ್ಲಿ ಬಂದಿರೋವಂಥ ಹಚ್ಚೆ ಇದು. ಸೊ ಇನ್ನೇನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಬರ್ತಾ ಇದೆ ತೆರೆ ಮೇಲೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಹಾಗೆ ನಮ್ಮ ತಂಡದ ಮೇಲೆ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಿದ್ದೀವಿ. ಮುಂದೇನೂ ಸಿನಿಮಾಗಳು ಮಾಡಬೇಕು, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಬೇಕು, ದೊಡ್ಡ ದೊಡ್ಡ ಗುರಿಗಳಿದೆ. ನೋಡೋದ ಎಲ್ಲ ದೇವ್ರು ಹೇಗೆ ಕರ್ಕೊ ಹೋಗ್ತಾನೆ ಅನ್ನೋದು ನನ್ನ.
ಸರ್, ನಾನು ರಂಗಮಂಟಪ ಅನ್ನೋ ತಂಡದಲ್ಲಿ ನಾನು ಪ್ರಕಾಶ್ ಪಿ ಶೆಟ್ಟಿ ಮತ್ತು ಚಂಪಾ ಶೆಟ್ಟಿ ಅವ್ರ ಹತ್ರ ಕೆಲಸ ಮಾಡಿರೋದು. ಅದರಲ್ಲಿ ನಾನು ಅನಭಿಜ್ಞ ಶಕುಂತಲ ಮತ್ತು ಅಕ್ಕು, ಅದು ಬಿಟ್ಟರೆ ಆಮೇಲೆ ಮಲ್ಲಿಗೆರಾಯ ಅಂತ ಮಾಡಿದ್ದೀನಿ. ಅದು ಬಿಟ್ಟರೆ ಹೇಗೆ ಬೇಗೋ ಹಾಗೆ ನಾಟಕ ಅಂತಲೂ ಮಾಡಿದ್ದೀನಿ. ಬೇರೆ ಬೇರೆ ತಂಡಗಳು, ಸುಮಾರು ತಂಡಗಳಲ್ಲಿ ಮಾಡಿದ್ದೀವಿ. ಮತ್ತು ಆಲ್ ಓವರ್ ಇಂಡಿಯಾ ಸುತ್ತಿದ್ದೀವಿ ನಾಟಕದಲ್ಲಿ. ಫಸ್ಟ್ ಬೆಂಗಳೂರಿಗೆ ಬಂದಾಗ ಲೈಕ್ ಆವಾಗ ನಾಟಕನೇ ಮುಖ್ಯ ಮತ್ತು ಫೈನಾನ್ಷಿಯಲಿ ಏನು ಸಪೋರ್ಟ್ ಇಲ್ಲ. ಸೊ ಅವರು ಬೆಳೆಸಿದ್ದಾರೆ ಸರ್. ಮೇಯ್ನ್ಲಿ ನನಗೆ ಕಲೆಯಿಂದ ಬಂದಿರೋದ್ರೆ ನಮ್ಮ ನಾಟಕದವರಿಂದ. ಇಲ್ಲ, ನಾನು ಒಬ್ಬನೇ 150 ಜನದಲ್ಲಿ ಬ್ಯಾಕ್ಔಟ್ ಆಗಿ ರೌಂಡ್ ಯೂಟರ್ನ್ ತೊಗೊಂಡು ಬಂದ ಹುಡುಗ ಆ್ಯಕ್ಚುಲಿ. ಯಾಕಂದರೆ ನನಗೆ ಇಂಜಿನಿಯರಿಂಗ್ ಲೈಫ್ ಇಷ್ಟ ಇರಲಿಲ್ಲ ಸೀರಿಯಸ್ಲಿ. ನನಗೆ ನನ್ನ ಪ್ಯಾಷನ್ ಇದ್ದೇ ಇದು. ನಾನು ಚಿಕ್ಕ ವಯಸ್ಸಿಂದ ನಮ್ಮೂರಲ್ಲಿ ನಮ್ಮ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನೋಡಿ ಅದ್ರ ಮೇಲೆ ಆಸೆ ಜಾಸ್ತಿ ಆಗ್ಬಿಟ್ಟಿತ್ತು. ನಾವು ರಾಜ್ಕುಮಾರ್ ಸಿನಿಮಾ, ಯಶವಂತ್ ವಿಷ್ಣುವರ್ಧನ್ ಸಿನಿಮಾ, ಎಲ್ಲ ಲೆಜೆಂಡ್ ಅವ್ರ ಸಿನಿಮಾ ಎಲ್ಲರದು ಅವತ್ತಿನ ಲೆಜೆಂಡಿಂದ ಹಿಡಿದು ಇವತ್ತಿನ ಸೀನಿಯರ್ ಸಿನಿಮಾಗಳನ್ನು ಇವತ್ತಿಗೂ ನೋಡ್ತೀವಿ ನಾವು. ಹಾಗಾದ್ರೆ ಹುಚ್ಚು ಸರ್. ಸಿನಿಮಾ ಸಿನಿಮಾ ಸರ್ ಅದು. ಇಲ್ಲಿ ಇಲ್ಲ ಇಲ್ಲ ಸರ್, ಇಲ್ಲ, ಆ ಥರ ಎಲ್ಲ ಏನಿಲ್ಲ. ನಮ್ಮ ಡೈರೆಕ್ಟರ್ ಕೊಟ್ಟಿರೋ ಬಿರುದು ಅದು ಆ್ಯಕ್ಚುಲಿ ಅವ್ರ ಪ್ರೀತಿಯಿಂದ. ಹಾಗಾಗಿ ಡೈರೆಕ್ಟ್ರು ಲೈಕ್ ನಾನು ನೋಡ್ದಂಗೆ ಸರ್, ನನಗೆ ಸಿಕ್ಕಿರೋಂಥ ಸ್ಪೆಷಲ್ ಡೈರೆಕ್ಟರ್ ಆ್ಯಕ್ಚುಲಿ. ಈ ಥರ ಒಂಥರ ಫೈಯರ್ ಇರೋ ಡೈರೆಕ್ಟ್ರು, ಮತ್ತು ಆ ಒಂದು ಜೋಶ್ ಇರೋ ಡೈರೆಕ್ಟ್ರು, ಮತ್ತು ಅವ್ರದ್ದು ಥಿಂಕಿಂಗೇ ಬೇರೆ ಲೆವೆಲ್ ಇದೆ ಆ್ಯಕ್ಚುಲಿ. ಅವ್ರದ್ದು ಈ ಪ್ರಾಜೆಕ್ಟಲ್ಲಿ ಒಂದು ಸ್ವಲ್ಪ ನಾವು ಇದಾಗಿರ್ಬೋದು, ಬಟ್ ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ಅವ್ರು ಬೇರೆ ಥರನೇ ಬರ್ತಾರೆ. ಅವ್ರ ಇಮ್ಯಾಜಿನೇಷನೇ ಬೇರೆ ಇದೆ ಸರ್. ನಮ್ಮ ಇಂಡಸ್ಟ್ರಿಗೆ ಒಳ್ಳೆ ಟಾಪ್ ಡೈರೆಕ್ಟರ್ ನಿಲ್ತಾರೆ ಅನ್ನೋದು ನನಗಂತೂ ನಂಬಿಕೆ ಇದೆ
ಏನ್ ನಿಮ್ ಪಾತ್ರ ಏನಿದೆ?
ಸರ್. ನಾನು ಆ್ಯಕ್ಚುಲಿ ಈ ಹಚ್ಚೆ ಸಿನಿಮಾಲಿ ಗ್ಯಾರೇಜ್ ಬಾಯ್ ಆಗಿ ಪಾತ್ರ ಇದೆ, ಸೂರ್ಯ ಅಂತ ನನ್ನ ಕ್ಯಾರೆಕ್ಟರ್ ಹೆಸರು. ಲೈಕ್ ಅದು ಟ್ರಯಾಂಗಲ್ ಲವ್ ಸ್ಟೋರಿಲಿ ಕನೆಕ್ಟ್ ಆಗಿ ವಿಲನ್ ಕನೆಕ್ಟ್ ಆಗಿರ್ತೀವಿ. ಬಟ್ ವಿಲನ್ ನಾನು ಯಾವಾಗಲೂ ಇದಾಗಲ್ಲ. ಏನಂದ್ರೆ ಲೈಕ್ ಒಂದಷ್ಟು ಬ್ಯಾಕ್ ಡ್ರಾಪ್ ಸ್ಟೋರಿ ಇದೆ ಸರ್ ಇದರಲ್ಲಿ, ಒಂಚೂರು ಬಿಟ್ಕೊಡೋದಕ್ಕೆ
ಏನ್ ಪುನರ್ಜನ್ಮದ ಕಥೆನಾ ಏನಿದು?
ಇಲ್ಲ ಸರ್, ಒಂದ್ ಲಿಂಕ್ ಹೇಳಕ್ ಹೋದ್ರೆ ಇನ್ನೊಂದ್ ಲಿಂಕ್ ಬರುತ್ತೆ. ಸೊ ಹಂಗಾಗಿ ನಾವು ಯಾವ್ದನ್ನ ಬಿಟ್ಕೊಡಕ್ ಆಗ್ತಾ ಇಲ್ಲ.
ಓಪನ್ ಆಗಿಬಿಡುತ್ತೆ ಇದು. ನಮ್ಮ ಡೈರೆಕ್ಟರ್
ಪಾತ್ರ ಪರಿಚಯ ಮಾಡ್ಬೋದಷ್ಟೇ.
ಒಂಚೂರು ಸಸ್ಪೆನ್ಸ್ ಇದೆ ಸರ್. ಸಸ್ಪೆನ್ಸೇ ಬಿಟ್ಕೊಟ್ಬಿಟ್ರೆ ಸಿನಿಮಾ ಅಷ್ಟು ಇದಾಗಲ್ಲ ಅನ್ನೋದು ನಮ್ಮ ಮಾಡಿಸಿರೋದು ಸರ್. ಅದೆಲ್ಲ ಆ ಸಾಂಗೋಸ್ಕರನೇ ಮಾಡಿಸಿರೋದಲ್ಲ.
ಆಕ್ಚುಲಿ ಅದು ಮುಂದೆ.
ಬಂದಾಯ್ತಣ್ಣ ಅಂತ ಅಂದ ತಕ್ಷಣ ಪುನೀತ್ ಸರ್ ಬರೋಂಥ ಎಂಟ್ರಿ ಇತ್ತು. ನಾನು ಆ ಡೈಲಾಗ್ ರಿಹರ್ಸಲ್ ಮಾಡ್ತಾ ಇದ್ದೀನಿ. ಎರಡನೇ ಸತಿ ತೆಗಿತೆ, ಎರಡನೇ ಸಲ ಡೋರ್ ತೆಗೆದ ತಕ್ಷಣ ಪುನೀತ್ ಸರ್ ಎದುರಿಗಿದ್ದಾರೆ. ಅವತ್ತು ನಾನು ಅಷ್ಟು ಹತ್ತಿರದಲ್ಲಿ ಅವ್ರನ್ನ ನೋಡಿದ ಮೊದಲನೇ ಬಾರಿ ಅದು ಆ್ಯಕ್ಚುಲಿ. ನಾನು ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡಿ, ಸರ್ ನಿಮ್ಮ ಅಪ್ಪು ಸಿನಿಮಾಯಿಂದಲೂ ನಾನು ಫ್ಯಾನ್ ಸರ್, ನೋಡ್ತಾ ಇರೋದು ನಿಮ್ಮದು ಅಂತ ಹೇಳಿದಾಗ, ಏ ಅಮ್ಮ, ಏ ಖುಷಿ ಅಮ್ಮ ಖುಷಿ ಅಂತ ಅವ್ರ ಜೊತೆ ನಾನು ಒಂದು ವಾರ ಫುಲ್ ಫೈಟಲ್ಲಿ ಕಳೆದಿದ್ದೆ ದೇವರಾಜ್ ಫಾರ್ಮಸಲ್ಲಿ. ಇಷ್ಟು ಹತ್ರನೇ ಕೂತಿದ್ರು ಅವರು.
ಎಲ್ಲರ ಹತ್ರನೂ ಸೆಲ್ಫಿ ಕೊಟ್ಟಿದ್ರು ಎಲ್ಲರೂ. ಅವರು ಏನು ಕ್ಯಾರೆಕ್ಟರ್ ಹೇಳ್ತೀವಲ್ಲ, ನಾವು ನೋಡಿದವ್ರಿಗೆ ಗೊತ್ತದ ಆ್ಯಕ್ಚುಲಿ ಎಷ್ಟು ಸಾಫ್ಟ್ ಅಂತಂದರೆ, ಒಬ್ರಿಗೂ ನಾನು ಆ ಹ್ಞೂ ಅಂತ ಒಬ್ರು ಮಾತಾಡಿದ್ ನಾನು ನೋಡಲೇ ಇಲ್ಲ. ಅವ್ರು ಆ್ಯಕ್ಚುಲಿ ಏನಮ್ಮ ಹೇಳಮ್ಮ ಹಿಂಗೆ ಎಂಥ ವ್ಯಕ್ತಿಯ ಎಂಥ ಚಿಕ್ಕವರಾದರೂ ಮಾತಾಡ್ಸಿದ್ದೆ ಹಾಗೆ. ಎಲ್ಲ ಪ್ರತಿಯೊಬ್ಬರು ಅವ್ರ ಹತ್ರ ಸೆಲ್ಫಿ ತಗೋತಿದ್ರು. ನನಗೆ ಪರ್ಸ್ನಲಿ ನಂದು ಕೇಳಿದ್ರು ಒಂದ್ಸತಿ, ಏನು ಸೆಲ್ಫಿ ತಗೊಳ್ಳಲ್ಲ ಮಗ ಏನಂತ ಅಂತ. ನಾನು ಕೇಳಿದ್ದು ಒಂದೇ, ನಾನು ಹೇಳಿದ ನನ್ನ ಮನ್ಸಲ್ಲಿ ಯಾವಾಗಲೂ ಯಾವ ಹೀರೋ ಎಲ್ಲರ ಹೀರೋ ಹತ್ರನೂ ನಾನು ಹೋಗಿದ್ದೀನಿ, ಯಾವತ್ತೂ ಸೆಲ್ಫಿ ತಗೊಂಡಿಲ್ಲ. ಸೆಲ್ಫಿ ತಗೋಬೇಕು ಅಂತ ನನ್ನ ಆಸೆ ಏನಂತಂದ್ರೆ, ನಾನೊಬ್ಬ ಆರ್ಟಿಸ್ಟ್ ಆಗಿ ಅವರು ಏಯ್ ಶಬಾಷ್ ಕಣೋ, ಏಯ್ ಒಳ್ಳೆ ಆರ್ಟಿಸ್ಟ್ ನೀನು ಅಂತ ಅವರು ಕುಣಿಸ್ಕೊಂಡು ಒಂದು ಫೋಟೋ ತಗೊಳ್ತಾರಲ್ಲ, ಅದು ನಂಗೆ ಭಾರಿ ಆಸೆ ಇತ್ತು. ಬಟ್ ಆ ಆಸೆ ಭಾರಿ ಬರಬೇಕಿತ್ತು. ಇವತ್ತಿಗೆ ಪುನೀತ್ ಸರ್ ಇದ್ದಿದ್ರೆ ಲೈಕ್ ಅದೊಂದು ಆಸೆ ಇತ್ತು ನನಗೆ. ಅದೊಂದು ಭಾರಿ ಕಾಡುತ್ತೆ ಲಾಸ್ಟ್ಗೆ, ಅವತ್ತು ತಗೋಬಿಡ್ಬೇಕಿತ್ತು ನನ್ನ ಸೆಲ್ಫಿ ಅಂತ. ಅದೊಂದು ಮೂಮೆಂಟ್ ಇದೆ. ಹಾಂ, ಇದೆ ಸರ್, 4 ಫೈಟ್ ಇದೆ ಸರ್. ಅದು ಅವರೇ ಹೇಳ್ತಾರೆ ಸರ್, ಅವರೇ ಹೇಳ್ತಾರೆ ಹೆಂಗೆ ಮಾಡಿದ್ದೀರಿ ಅಂತ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ತೆ. ನಾನೇನು ಹೇಳೋದು ಎಲ್ಲ ಹೇಳ್ಬಿಟ್ಟಿದ್ದಾರೆ ಅವರು. ಹೀರೋ ಹೇಳಿದ್ದಾರೆ ಮತ್ತು ಡೈರೆಕ್ಟರ್ ಹೇಳಿದ್ದಾರೆ. ಒಂದು ಹೇಳೋದು ಆ್ಯಕ್ಷನ್ ಬಗ್ಗೆ ನಾನು ಹೇಳ್ಬೇಕಾಗುತ್ತೆ. ಇಲ್ಲಿ ಟೋಟಲ್ ಇಲ್ಲಿ 5 ಫೈಟ್ ಇದೆ, 4 ದೊಡ್ಡ ಫೈಟ್, ಇನ್ನೊಂದು ಚಿಕ್ಕದು ಸ್ಮಾಲ್ ಫೈಟು. ಇದು ನನಗೇನು ಕೊರತೆ ಏನಿಲ್ಲ. ಟೋಟಲ್ ನಾನೊಂದು 70 ಸಿನಿಮಾ ಮಾಡಿದ್ದೀನಿ. 70 ಸಿನಿಮಾದಲ್ಲಿ ಇದೊಂದು ದೊಡ್ಡ ಅನುಭವ. ಯಾಕಂದರೆ ಈ ಸಿನಿಮಾದಲ್ಲಿ ಡೈರೆಕ್ಟ್ರು ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನನಗೆ. ಯಾವುದೇ ಕೊರತೆ ಇಲ್ದೇ ಸಪೋರ್ಟ್ ಮಾಡಿದರು. ಎಷ್ಟು ಡೇಸ್ ಬೇಕೋ ಅಷ್ಟು ಮಾಡಿ, ಎಷ್ಟು ಬೇಕೋ ಅಷ್ಟು ಟೈಮ್ ತೊಗೊಂಡು ಮಾಡಿ ಮಾಸ್ಟರ್, ಅಷ್ಟು ಅವ್ರು ಸಪೋರ್ಟ್ ಮಾಡಿದ್ರಿಂದ ನಾನು ಇಷ್ಟು ಕೆಲಸ ಮಾಡಿದ್ದೀನಿ. ಅದ್ಭುತ ಬಂದಿದೆ 4 ಫೈಟು, ಟೋಟಲ್ 5 ಫೈಟು. ಮತ್ತು ಅಭಿ ನನಗೆ ಇನ್ನು ಮಾತಾಡೋಂಗಿಲ್ಲ, ಅವ್ರು ಹೇಳಿದ ಶಾರ್ಟೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಯಾಕಂದರೆ ಆಲ್ರೆಡಿ ಅವರೆಲ್ಲ ಆ್ಯಕ್ಷನ್ ಎಲ್ಲ ಕಲ್ತಿದ್ದಾರೆ, ಒಂದೆರಡು ಮೂರು ವರ್ಷ ಆ್ಯಕ್ಷನ್ ಕಲ್ತಿದ್ದಾರೆ ಮಕ್ಕಳು ಕೂಡದಲ್ಲಿ. ನಾನು ಹೋಗಿ ನೋಡ್ತಾ ಇದ್ದೆ ಆ್ಯಕ್ಷನ್ ನೋಡೋದು ಮಾಡೋದೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಅದನ್ನ ನನಗೆ ತುಂಬ ಈಸಿ ಆಗೋಯ್ತು ಆ್ಯಕ್ಷನ್ ಬಗ್ಗೆ. ಮತ್ತು ನಮ್ಮ ಡೈರೆಕ್ಟರ್ ಬಗ್ಗೆ ಇನ್ನೂ ಹೇಳಬೇಕಂದ್ರೆ ಅವ್ರ ಸಪೋರ್ಟ್ ಇಲ್ಲ, ಆದರೆ ತುಂಬ ಫೈರ್ ಇದೆ ಅವ್ರ ಹತ್ರ. ತುಂಬ ಈ ಸಿನಿಮಾ ಏನನ್ನ ಅದು ಒಂದು ಹೇಳೋಕ್ಕಾಗಲ್ಲ. ಇದು ನೋಡೋಕೆ ಇಷ್ಟೇ ಸಿನಿಮಾ ಅದು, ಆದರೆ ಈ ಸಿನಿಮಾ ದೊಡ್ಡ ಸಿನಿಮಾ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಸೆಟ್ಟುಗಳು ಹಾಕಿ ಮಾಡಿರೋದು, ಚಿಕ್ಕ ಸಿನಿಮಾ ಅಂತಲ್ಲ, ಇದು ದೊಡ್ಡ ಸಿನಿಮಾನೇ ಇದು. ಯಾವ ದೊಡ್ಡ ಸಿನಿಮಾಗೂ ಇದು ಲೆವೆಲ್ಲು ಕೊಟ್ಟೆ ಕೊಡುತ್ತೆ, ಇದು ಒಳ್ಳೆ ಲೆವೆಲ್ ಕೊಡುತ್ತೆ. ದೊಡ್ಡ ಸಿನಿಮಾನೇ ಆ್ಯಕ್ಚುಲಿ. ಎಲ್ಲ ಥರದ್ದು ಸೆಟ್ ಹಾಕಿ ಮಾಡಿರೋದು. ಮತ್ತು ಇಲ್ಲಿ ಇದರಲ್ಲಿ ಮಾಡೋಂಥ ಆರ್ಟಿಸ್ಟ್ ಆಗಲಿ ಎಲ್ಲರೂ ಕಷ್ಟ ಬಿದ್ದು ಮಾಡಿದ್ದಾರೆ ಸಿನಿಮಾ. ಹೊಸ ತಂಡ ಅದಲ್ಲ, ಎಲ್ಲ ಅನುಭವ ಇರೋರೆ, ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳೋಕೆ ಇಷ್ಟಪಡ್ತೀನಿ, ಇದು ಸಿನಿಮಾ ಒಳ್ಳೆ ಒಂದು ರೇಂಜಲ್ಲ, ದೊಡ್ಡ ರೇಂಜಿಗೆ ಆಗುತ್ತೆ ಅಂತ ನಾನು ಆಸೆ ಪಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ಆಗುತ್ತೆ ಇದು, ದೊಡ್ಡ ಸಿನಿಮಾ ಆಗುತ್ತೆ ಅಂತ ನನ್ನ ಆಸೆ. Thank you.
ಎಲ್ರಿಗೂ ನಮಸ್ಕಾರ. ನಾಗಿ ಅಂತ ಡ್ಯಾನ್ಸ್ ಮಾಸ್ಟ್ರು. ಸುಮಾರು ವರ್ಷಗಳು ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಬಟ್ ಆದರೂ ಕೂಡ ಏನಂತಾರೆ, ಹತ್ತಾನೇ ಇರಬೇಕು ಒಂದು ಗೆಲುವನ್ನು ಸಾಧಿಸೋವರೆಗೂ. ಆ ಸಾಧನೆ ಇನ್ನೇನು ಹತ್ರ ಬರ್ತಾ ಇದೆ, ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಅಚ್ಚೆ ಸಿನಿಮಾದಲ್ಲಿ ನೀವು ನೋಡಿರ್ಬೋದು, ಒಬ್ಬರು ಇಷ್ಟು ಟೆಕ್ನಿಷಿಯನ್ಸಲ್ಲಿ, ಇಷ್ಟು ಆರ್ಟಿಸ್ಟಲ್ಲಿ ಒಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀವಿ. ಒಬ್ಬರು ಶಂಕರ್ ಅಂತ ಆರ್ಟ್ ಡೈರೆಕ್ಟ್ರು. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಮಗೆ ಟೀಮ್ಗೆ ಗೊತ್ತು. ಇಡೀ ನಾವು ವರ್ಕ್ ಮಾಡ್ತಾ ಇದೀವಲ್ಲ, ಒಂದು ಶಿವನ್ ಸ್ಟ್ಯಾಚು ಮಾಡೋಕ್ಕಾಗಲಿ, ಆ ಸರ್ಕಲ್ನ ಗ್ರೌಂಡ್ ಮಾಡೋಕ್ಕಾಗಲಿ, ಪ್ರತಿಯೊಂದರಲ್ಲೂ ಕೂಡ ಅವರ ರಾತ್ರಿಗೂ ಬೆಳಗ್ಗೆ ಅನ್ನೋದು ನೋಡದೆ ಅವರಿದ್ರು. ಅವರೊಬ್ಬರು ಮಿಸ್ ಆಗ್ಬಿಟ್ಟಿದ್ದಾರೆ. ಸೊ ಅದು ಫೀಲ್ ಆಗ್ತಾ ಇದೆ ಆ ವಿಚಾರವಾಗಿ ಹೇಳ್ಬೇಕಂದ್ರೆ. ಮಿಕ್ಕಿದ್ದು ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಮಾಡಿದೆ ಸರ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿವೇಕ್ ಸರ್. ಅದಕ್ಕೆ ತಕ್ಕಂತೆ ಸಾಥ್ ಕೊಟ್ಟಂತ ನಮ್ಮ ನಿರ್ದೇಶಕರು ಯಶೋಧರ್ ಸರ್, ಮಾಸ್ಟರ್ ಮಾಡಿ ನಾನಿದ್ದೀನಿ ಸಪೋರ್ಟಿಂಗ್, ಆ ರೇಂಜ್ಗೆ ಕವರ್ ಮಾಡಿದ್ದಾರೆ. ಪ್ರತಿಯೊಂದು ಮೂವ್ಮೆಂಟ್ಸ್ ಆಗ್ಬೋದು, ಪ್ರತಿಯೊಂದು ಫ್ರೇಮಿಂಗ್ ಆಗ್ಬೋದು, ನಮ್ಮ ಜೊತೆಗೆ ಫೈಟ್ ಕೂಡ ಇತ್ತು. ಆ ಫೈಟ್ಗೆ ನಮ್ಮ ಬಂಡೆ ಸರ್ ಕೂಡ ಮಾಸ್ಟರ್ ಈ ಥರ ಇಬ್ಬರಲ್ಲೂ ಒಂದು ಕೋಆರ್ಡಿನೇಷನ್ ಮಾಡಿಕೊಂಡು ಇಬ್ಬರು ಕಾಂಬಿನೇಷನ್ ಸಾಂಗು ಮುಗ್ದಿದೆ ಹೊರತು ಒಂದು ಟೀಮ್ ವರ್ಕ್ ನಮ್ಮಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ನಿಮ್ಮ ಪ್ರೋತ್ಸಾಹ ಬೇಕು, ನಿಮ್ಮ ಸಪೋರ್ಟ್ ಬೇಕು. ಹಚ್ಚೆ ಸಿನಿಮಾ ಎರಡೇ ಅಕ್ಷರದಲ್ಲಿ ಚಿಕ್ಕದಾಗಿದೆ, ಬಟ್ ಸಿನಿಮಾ ದೊಡ್ಡದಾಗಿದೆ. ಅದು ಡೈರೆಕ್ಟರ್ ಯಾರಿಗೂ ಬಿಟ್ಕೊಡ್ತಾ ಇಲ್ಲ, ನಮಗೂ ಬಿಟ್ಕೊಟ್ಟಿಲ್ಲ. ಇದು ಆಲ್ಮೋಸ್ಟ್ ಗೊತ್ತಿರುವಂಥ ವಿಷಯ ನಮ್ಮ ಟೀಮಲ್ಲಿ. ಸೊ ಸರ್ಪ್ರೈಸ್ ಆಗಿಟ್ಟಿದ್ದಾರೆ. ಈಗ ಖಂಡಿತ ನಿಮ್ಮ ಪ್ರೋತ್ಸಾಹದಿಂದ ಸಿನಿಮಾನ ಗೆಲ್ಸ್ಕೊಡ್ಬೇಕು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. Thank you sir, thank you so much. ಗಾಳಿ ಅಂದೆ ಕೂಡ ಅದನ್ನ ಸ್ಟ್ಯಾಚು, ದೊಡ್ಡ ಸ್ಟ್ಯಾಚು ರೆಡಿ ಮಾಡಿಸಿದ್ವಿ. ಅದಕ್ಕೆ ಆದಂತಹ ಜೂನಿಯರ್ಸು, ಡ್ಯಾನ್ಸರ್ಸು ತುಂಬಾ ಸಪೋರ್ಟಿವ್ ಆಗಿದೆ. ಅದೊಂದು ಸಾಂಗ್ ಅಲ್ಲಿ ಗೊತ್ತಾಗುತ್ತೆ ಹಚ್ಚೆ ಸಿನಿಮಾ ಏನು ಅನ್ನೋದು. ಅದು ಜಸ್ಟ್ ಏನಂತಾರೆ, ಚಿಕ್ಕದಾಗಿ ಒಂದು ಕಂಟೆಂಟ್ ಕೊಟ್ಟಿದ್ದಾರೆ ಅಷ್ಟೇ, ಅದು ವಿಜುವಲ್ಸ್ ಬೇರೆ ಇದೆ sir. So waiting for Haache. Thank you.
Sir, ಇರಲಿ, ಅದು ಮುಗಿಸಿ ಕೊನೆಯಲ್ಲಿ ಮಾತಾಡಿ. ಕೊನೆಯಲ್ಲಿ. ಇಲ್ಲ ಇಲ್ಲ, ಎಲ್ಲ ವಿಷಯನೂ ಇನ್ನೂ ತುಂಬ ಇದೆ ಹೇಳೋದಕ್ಕೆ. ಎಲ್ಲರೂ ಮಾತಾಡಿದ್ರೆ ನಾನು ಸ್ವಲ್ಪ ಜಾಸ್ತಿ ಮಾತಾಡೋಣ.
ಓಕೆ, ವಿವೇಕ್ ಸರ್.
ನಾನೊಂದು 4 ಇಂಚ್ ಸ್ಲಿಪ್ಪರ್ ಹಾಕಿದ್ರು ಮ್ಯಾಚ್ ಆಗಲ್ಲ, ನನಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಮೀಟಿಂಗ್ ಮುಗಿಸ್ಕೊಂಡು ಡೌಟಲ್ಲೇ ಬಂದೆ ಮನೆಗೆ. ಸೊ ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಸರ್ ಓಕೆ ಅಂತ ಹೇಳಿದ್ರು. ನಾನು ನಮ್ಮ ಚಿತ್ರದಲ್ಲಿ ಸಂಸ್ಕೃತಿ ಅಂತ ಒಂದು ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಂಗೆ ತುಂಬ ಇಷ್ಟ ಆಗಿದೆ. ಎಲ್ಲ ಶೆಡ್ಯೂಲಲ್ಲೂ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ. ನನ್ನ ಕೋ ಆರ್ಟಿಸ್ಟ್ ಅಭಿಮನ್ಯು ಸರ್ ಆಗಿರ್ಬೋದು, ಸರ್ದು ಡೆಡಿಕೇಶನ್ ಯಾವ ಲೆವೆಲ್ಗಿದೆ ಅಭಿಮನ್ಯು ಸರ್ ಅವ್ರದ್ದು ಅಂದರೆ, ನಾನು ಆರ್ಟಿಸ್ಟ್ ಆಗಿ ಅವ್ರನ್ನ ನೋಡಿದಾಗ ತುಂಬ ಕಲಿಯೋದಿದೆ ಅಭಿ ಅವ್ರ ಹತ್ರ. ನಾನು ಎಷ್ಟೊಂದು ಡೆಡಿಕೇಟ್ ಆಗಿದ್ರು ಅವರು ಅಂದರೆ, ಒಂದು ಸೆಕೆಂಡು ಹಚ್ಚೆ ಬಿಟ್ಟು, ಅಂದರೆ ನಮ್ಮ ಸಿನಿಮಾ ಬಿಟ್ಟು ಬೇರೆ ಯೋಚನೆನೂ ಮಾಡ್ತಾ ಇರಲಿಲ್ಲ. ಬೆಳಿಗ್ಗೆ ಸೆಟ್ಟಿಗೆ ಬಂದರೆ ಫೋನ್ ಒಂದು 6ಕ್ಕೆ ಸ್ವಿಚ್ ಆಫ್ ಆಗಿದ್ರೆ ಅವ್ರದ್ದು, ಮಧ್ಯಾಹ್ನ ಊಟ ಟೈಮಲ್ಲೂ ಕೂಡ ಅವ್ರು ಆನ್ ಮಾಡ್ತಿರಲಿಲ್ಲ, ಮನೆಗೆ ಹೋಗೋ ಟೈಮಲ್ಲೂ ಆನ್ ಮಾಡ್ತಾ ಇರಲಿಲ್ಲ. ಬಟ್ ನಾನು ಸಿಕ್ಕಾಪಟ್ಟೆ ಮೊಬೈಲ್ ಯೂಸ್ ಮಾಡ್ತಿದ್ದೆ. ಆ ಟೈಮಲ್ಲಿ ಸರ್ ಮತ್ತೆ ಅಭಿ ಅವರು ಅದನ್ನೆಲ್ಲ ಹೇಳಿ ನನಗೆ ಕಡಿಮೆ ಮಾಡಿಸಿದ್ರು. ಮತ್ತೆ ಅದಾಗಿದ ತಕ್ಷಣ ನೆಕ್ಸ್ಟ್ ಡೇ ಸೆಟ್ಟಲ್ಲೇ ನಾನು ಫೋನ್ ಯೂಸ್ ಮಾಡೋದು ಬಿಟ್ಬಿಟ್ಟೆ. ನಮ್ಮ ಸಿನಿಮಾ ಫಸ್ಟು ಚಿಕ್ಕಮಂಗ್ಳೂರಲ್ಲಿ ಫಸ್ಟ್ ಒಂದು ಸ್ವಲ್ಪ ದಿನ ಶೂಟ್ ನಡೀತು. ಅದನ್ನ ಬಿಟ್ಟರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸರ್ ಹೇಳ್ದಂಗೆ ತುಂಬ ಸೆಟ್ಸ್ಗಳನ್ನ ಹಾಕಿದ್ರು. ಎಲ್ಲದರಲ್ಲೂ ಅಷ್ಟೇ ನಮ್ಮ ಡೈರೆಕ್ಟರ್ ಸರ್ ಎಫರ್ಟ್ ಆಗಿರ್ಬೋದು, ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿವೇಕ್ ಸರ್.
ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you.
ಅನು ಪ್ರೇಮ ಅವರು.
ಎಲ್ರಿಗೂ ನಮಸ್ಕಾರ. ಮೂಲತಃ ನಾನು ಮೈಸೂರಿನವಳು, ಇರೋದು ಕೂಡ ಬೆಂಗಳೂರಲ್ಲೇ. ಇಲ್ಲಿ ಬಂದಿರೋಂಥ ಮಾಧ್ಯಮಿಕರಿಗೆ, ಮೀಡಿಯಾದವರಿಗೆ ನಾನು ಸ್ವಾಗತನ ಬಯಸೋಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ಅಚ್ಚೆ. ಇದೇನಂತಂದರೆ ನಮ್ಮದೊಂದು ಕನಸಿನ ಕೂಸು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರದು ತುಂಬ ಶ್ರಮ ಇದೆ. ನಾವು ಮಾಡ್ತಾ ಇದ್ದಂಥ ಕೆಲಸದಲ್ಲಿ ಒಂದೊಂದು ಮೂಮೆಂಟಲ್ಲೂ ಅಷ್ಟು ಎಂಜಾಯ್ ಮಾಡಿಕೊಂಡು, ಅಷ್ಟು ಟಫ್ ಇದ್ರೂ ಆ ಕಷ್ಟನ ಖುಷಿಯಿಂದ ತಗೊಂಡು ಮಾಡ್ದಂಥ ಸಿನಿಮಾ ಇದು. ಈ ಕನಸಿನ ಕೂಸನ್ನ ನಿಮ್ಮ ಮುಂದೆ ಆದಷ್ಟು ಬೇಗ ತರ್ತಾ ಇದ್ದೀವಿ. ದಯವಿಟ್ಟು ಸಹಕರಿಸಿ, ಬೆಂಬಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಸೋನಿ ಅನ್ನೋ ಕ್ಯಾರೆಕ್ಟರ್ನ ನಾನು ವಹಿಸಿದ್ದೀನಿ. ಲೈಕ್ ತುಂಬ ಪಾಶ್ ಹೀರೋಯಿನ್ ಥರ. ಸೊ ನಿಮಗೆ ಇದು ಬೇಕು ಅಂದರೆ ಇದು ಬೇಕು, ಈ ರೀತಿ ಪಾತ್ರ ನನಗೆ ನನ್ನ ಡೈರೆಕ್ಟರ್ ಸರ್ ಕೊಟ್ಟಿದ್ದಾರೆ. ಸೊ ಈ ಚಿತ್ರದಲ್ಲಿ ನನಗೆ ನಟಿಸಬೇಕು ಅಂತ ಅವಕಾಶ ಮಾಡಿಕೊಟ್ಟಂಥ ನನ್ನ ಡೈರೆಕ್ಟರ್ ಸರ್ಗೆ, ನನ್ನ ಚಿತ್ರ ತಂಡಕ್ಕೆ ಹಾಗೂ ನನ್ನ ಪ್ರಿಯಾಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾನ ದಯವಿಟ್ಟು ನೀವೆಲ್ಲ ನೋಡಿ, ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಇದೆ, ಸಮಯ ಇದೆಯಲ್ಲೋ ಗೊತ್ತಿಲ್ಲ, ಹೇಳ್ತಾ ಹೋಗ್ತೀನಿ. ಸಾಕು ಅಂದಾಗ ನೀವು ನಿಲ್ಲಿಸಿ, ನಾನು ಅದನ್ನ ನಿಲ್ಲಿಸ್ತೀನಿ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಸಾಂಗ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬಿಡೋಣ, ಸಾಂಗ್ ಬಗ್ಗೆ ಮಾತಾಡೋಣ. ಸೊ ನಮ್ಮ ಸಿನಿಮಾದಲ್ಲಿ 3 ಸಾಂಗ್ ಇದೆ. ಒಂದು ಇಂಟ್ರೊಡಕ್ಷನ್ ಸಾಂಗ್ ಇದೆ, ಹಾಗೆ ಒಂದು ಲವ್ ಸಾಂಗ್ ಇದೆ, ಅಂಡ್ then ಒಂದು ಪ್ಯಾಥೋ ಸಾಂಗ್ ಇದೆ. It's not a love patho, it's a friendship patho. ತುಂಬಾ ಒಳ್ಳೆ ಸಾಂಗು, ಹಾಗೆ ತುಂಬಾ ಫೀಲಿಂಗ್ಸ್ ಇರೋಂಥ ಸಾಂಗು. ಯಾಕೆ ಫೀಲಿಂಗ್ಸ್ ಇದೆ ಅಂತ ನಿಮಗೆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಅದನ್ನ ನಾವು ಇವಾಗ ಯಾಕೆ ಲಾಂಚ್ ಮಾಡಿಲ್ಲ ಅಂದ್ರೆ ಅದು ಒಂದು ಸಮಯ ಅಂತ ಇದೆ. ಅದು ಒಂದು ಒಳ್ಳೆ ಸಮಯದಲ್ಲಿ ನಾವು ಸಿನಿಮಾ ಬರೋಕ್ಕೂ ಮುಂಚೆ ಒಂದು ಒಳ್ಳೆ ಸಮಯದಲ್ಲಿ ಜನಕ್ಕೆ ತಲುಪಿಸಿ ಮತ್ತೆ ಅವರ ಭಾವನೆಗಳಿಂದ ನಾವು ಯೋಚನೆ ಓಕೆ ಇದು ಜನಕ್ಕೆ ರೀಚ್ ಆಗಿದೆ ಅಂತ. ಸೊ ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಮೊದಲನೇ ಸಾಗಾಗಿ ವಿಘ್ನೇಶ್ವರಾಯ ಒಂದು ಸಾಂಗ್ನ ಇದು ಮಾಡಿದ್ದೀವಿ. ಸೊ ಇದರಲ್ಲಿ ದೇವರನ್ನ ನೆನೆಸ್ಕೊಂಡು, ಆ ವಿಘ್ನೇಶ್ವರ ಹಾಗೂ ಶಿವನ್ನ ನೆನೆಸ್ಕೊಂಡು ನಮ್ಮ ಸಿನಿಮಾ ಕಾರ್ಯಕ್ರಮನ ಇಲ್ಲಿಂದ ಶುರು ಮಾಡೋಣ ಅಂತಾನೆ ಶುರು ಮಾಡಿರೋಂಥ ಕಾರ್ಯಕ್ರಮ. ಹಾಗೆ ಈ ವಿಷಯದಲ್ಲಿ ಸೆಟ್ ಅಲ್ಲಿರುವಂತ ಎಲ್ಲದೂ ಸೆಟ್ಟೆ. ಖಾಲಿ ಗ್ರೌಂಡ್ ಅಲ್ಲಿ ಜಸ್ಟ್ ಗ್ರಾಸ್ ಎಲ್ಲ ಬೆಳೆದಿರುವಂತ ಗ್ರೌಂಡ್, ಒಂದು ಫುಲ್ ಮಣ್ಣೆಲ್ಲ ತುಂಬಿಕೊಂಡು ಫುಲ್ ಒಂಥರ ಅಬಾಂಡೆಂಡ್ ಪ್ಲೇಸ್ ತರ ಇದ್ದಂತ ಒಂದು ಪ್ಲೇಸ್ನ ನಮ್ಮ ಶಂಕರ್ ಮಾಸ್ಟರ್ ಅವ್ರು ನಮ್ ಜೊತೆ ಇಲ್ಲ. ತುಂಬಾ ದುಃಖದ ವಿಷಯ ಇದು. ಯಾಕೆ ಅಂದ್ರೆ ನಮ್ಮ ಸಿನಿಮಾ ಕನಸು ಹೀಗಿದೆ ಸರ್ ಅಂತ ಅಂದಾಗ ನನಗೆ ಸಾಥ್ ಕೊಟ್ಟವರು ಶಂಕರ್ ಮಾಸ್ಟರ್. ನಾವು ಅವ್ರನ್ನ ಮಾಸ್ಟರ್ ಅಂತಾನೆ ಕರೀತಾ ಇದ್ವಿ. ಶಂಕರ್ ಮಾಸ್ಟರ್ ಹಾಗೆ ರೂಪೇಂದ್ರ ಆಚಾರ್.
ರೂಪೇಂದ್ರ ಆಚಾರ್ಯ ಅವರು ತುಂಬಾ ಸಿನಿಮಾ ಮಾಡಿದ್ದಾರೆ. ಅವರು ಈ ಶಿವನ ಆಕ್ಚುಲಿ ನಮ್ಮ ಸ್ಟ್ಯಾಚು ಮಾಡಿಸ್ಬೇಕಾದ್ರೆ ನಮ್ದೊಂದು ಐಡಿಯಾ ಇತ್ತು, ವಿಘ್ನೇಶ್ವರ ಮತ್ತೆ ಶಿವನ ಇಬ್ರು ಮಿಕ್ಸ್ ಮಾಡಿ ಮಾಡ್ಸೋಣ ಅಂತ. ಸೊ ಅವಾಗ ಅವರು ರೂಪೇಂದ್ರ ಆಚಾರ್ಯ ಅವರು ಹೇಳಿದ್ರು, ಇಲ್ಲ ಇದು ಭಿನ್ನ ಆಗುತ್ತೆ, ಆ ಥರ ಮಾಡಬಾರ್ದು ಅಂದಾಗ, ಸೊ ಸರಿ ಸರ್ ಆಯ್ತು, ನಾವು ಶಿವನ ಸ್ಟ್ಯಾಚು ಹಿಡ್ಕೊಂಡು ವಿಘ್ನೇಶ್ವರನ ನೆನ್ಸ್ಕೊಂಡು ಇಬ್ರು ಒಟ್ಟಿಗೆ ಕಂಪೋಸ್ ಮಾಡೇ ಮಾಡ್ತೀವಿ ಅಂತೇಳಿ. ಸೊ ಅವರ ಒಂದು ಗೈಡೆನ್ಸ್ ಮೇಲೆ ಒಂದು ರೆಡಿಯಾದಂತ ಸಾಂಗ್ ಇದು. ಹಾಗಾಗಿ ಇದರಲ್ಲಿ ಲಿರಿಕ್ಸ್ ಬಂದು ಕೇಳ್ತಾರೆ, ಸರ್ ಏನ್ ಸರ್ ವಿಘ್ನೇಶ್ವರಯ್ಯ ಅಂತ ಅಂದು ಶಿವನ್ ತೋರಿಸ್ತಾ ಇದ್ದೀರಾ ಅಂತ. ಸೊ ವಿಘ್ನೇಶ್ವರ ಅಂದ್ರೆ ಶಿವನೇ, ಶಿವನ್ ಅಂದ್ರೆ ವಿಘ್ನೇಶ್ವರ, ನಮ್ಮ ಪಾಲಿಗೆ ಇದೆಲ್ಲ ದೇವರನ್ನು ಒಂದೇ ಅಂತ ಭಾವಿಸೋದು. ಸೊ ಅದರಲ್ಲಿ ಒಂದು ಪವರ್ ಇದೆ, ಅದು ಶಿವ. ಆ ಒಂದು ಜಾಣ್ಮೆ, ತಾಳ್ಮೆ ಮತ್ತೆ ಒಂದು ವಿಘ್ನಗಳನ್ನೆಲ್ಲ ದೂರ ಮಾಡುವಂತ ಪಾತ್ರ ಬರುತ್ತೆ, ಅದು ವಿಘ್ನೇಶ್ವರ. ಸೊ ಈ ತರ ಇದೆ ಅದು. ಇನ್ನೆರಡು ಸಾಂಗ್ ಅದು ಹೇಳ್ದಾಗೆ ಮೊದಲ ಸಾರಿ ಅಂತ ಒಂದಿದೆ, ನೆಕ್ಸ್ಟ್ ಕಣ್ಣಿನ ಕಂಬನಿ ಅಂತ ಒಂದಿದೆ. ಅಂಡ್ then art master ಅವರು ನಮಗೆ ಹೆಚ್ಚು ಕಮ್ಮಿ ಅಂದ್ರು 7 to 7 set ಹಾಕಕ್ಕೆ ಜೊತೆಲಿದ್ರು. ಸೊ ಅವರು ಕಳ್ಕೊಂಡ್ಮೇಲೆ ಸ್ವಲ್ಪ ನೋವಾಯ್ತು. ಯಾಕೆಂದ್ರೆ ಸಾಥ್ ಕೊಡ್ತಿದ್ದಂತಹ ವ್ಯಕ್ತಿ ಇಲ್ವಲ್ಲ, ಕನ್ಸನ್ನ ನಾನು ಕಂಡಾಗ ಅದನ್ನ ಹೊರಗೆ ತರುವಂತ ವ್ಯಕ್ತಿ ಇಲ್ವಲ್ಲ ಅಂತ ಆ ನೋವು ತುಂಬಾ ಕಾಡುತ್ತೆ. ಅದ್ರ ಜೊತೆಗೆ ನನ್ನ ಸ್ನೇಹಿತ ಹಾಗೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾನೆ, ಅವನು ಹೀರೋ ಸ್ನೇಹಿತನಾಗ ಆಕ್ಟ್ ಮಾಡಿದ್ದಾನೆ, ಮಂಜುನಾಥ್ ಅಂತ. ಅವರನ್ನು ಮಿಸ್ ಮಾಡ್ಕೊಂಡಿದ್ದು ತುಂಬಾ ನೋವಾಗ್ತದೆ. ಸೊ ಇವೆರಡು ಮರೆಯಕ್ಕಾಗದೇ ಇರೋಂಥ ಘಟನೆ. ನಮ್ಮ ಸಿನಿಮಾದಲ್ಲಿ ಎಲ್ಲದೂ ವಾವೇ ಸರ್. ಪ್ರತಿ ಒಂದು ದಿನ ಶೂಟಿಂಗ್ನು ಬೆಳಗ್ಗೆ ಎಂಜಾಯ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಎಂಡ್ ತನಕ ನಾವು ಎಂಜಾಯ್ ಮಾಡ್ತಾ ಇದೀವಿ. ಬಟ್ ಈ ಎರಡು ನೋವು ಮಾತ್ರ ಯಾರಿಗೂ ಬೇಡ ಸರ್. ಒಬ್ಬ ಒಳ್ಳೆ ಸಾಥ್ ಕೊಡೋಂತ ಗೆಳೆಯ, ಅವನೇನು ಆಕ್ಚುಲಿ ನನ್ನ ಸಿನಿಮಾ ರಂಗ ಬೇಡ ಅಂತ ಟಯರ್ಡ್ ಆಫ್ ಆಗಿ ವಾಪಸ್ ಹೋದಾಗ ಕರ್ಕೊ ಬಂದಂತ ಗೆಳೆಯ ಇಲ್ಲ ಇವತ್ತು. ಕನಸು ಕಂಡಾಗ ಜೊತೆಲಿ ಸಾಥಾಗಿ ಓಕೆ ನೀನ್ ಕಂಡಿರೋ ಕನಸನ್ನ ನಾನ್ ಮಾಡ್ತೀನಿ ಅಂತ ಹೇಳಿದಂತ ಸ್ನೇಹಿತ ಕೂಡ ಇಲ್ಲ. ಸೊ ಅವ್ರಿಬ್ರು ಕಳ್ಕೊಂಡ್ಮೇಲೆ ಅವರ ಜವಾಬ್ದಾರಿಗಳನ್ನು ನಾನೇ ತಗೊಂಡು ಈ ಸಿನಿಮಾದಲ್ಲಿ ಸೆಟ್ ವರ್ಕ್ನು ಸಹ ನಾವೇ ಮಾಡಿಸ್ಕೊಂಡಿದೀವಿ. ಎಲ್ಲ ನಾವು ಟೀಮ್ ವರ್ಕ್ ಅಂತ ಹೇಳ್ತೀನಿ. ಕೇಳ್ಬೋದು, ಏನ್ ಸರ್ ಎಲ್ಲ ಕಡೆ ಹೆಸರು ಹಾಕೊಂಡಿದ್ದೀರಾ ಅಂತ. ಸರ್ ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ ಸರ್, ಎಲ್ಲ ಸರ್ ಎಲ್ಲ ಕಡೆನೂ ಕೆಲಸ ಗೊತ್ತಿದೆ, ಅದಕ್ಕೋಸ್ಕರನೇ ಡೈರೆಕ್ಷನ್ ಅನ್ನೋ ಒಂದು ಡಿಪಾರ್ಟ್ಮೆಂಟ್ನ ತಗೊಂಡಿದ್ದೀನಿ. ಸೊ ಇದರಲ್ಲಿ ಒಂದು ಕೆಲಸ ಅಲ್ಲ, 100 ಕೆಲಸ ಗೊತ್ತಿದ್ರೆ ಮಾತ್ರನೇ ಡೈರೆಕ್ಟರ್ ಆಗಕ್ಕಾಗೋದು. ಸೊ ಹಾಗಾಗಿ ಈ ಕೆಲಸನ ತಗೊಂಡಿದ್ವಿ. ಅಂಡ್ then cinema ಜರ್ನಿನ ನಾನು ಇವಾಗಲೇ ಹೇಳಿದ್ದೀನಿ. ಸೊ ವಿಲನ್ ಅದೇ ಟ್ರಯಾಂಗಲ್ ಲವ್ ಸ್ಟೋರಿ, ಅದ್ರದ್ದು ತುಂಬಾ ಥೀಮ್ಸ್ ಇದೆ. ಈಗ ಲವ್, ಕಾಲೇಜ್ ಗರ್ಲ್ಸ್ ಅಥವಾ ಕಾಲೇಜ್ ಬಾಯ್ಸ್ ಹುಡುಗಿರಿಗೆ ಫಸ್ಟ್ ಟೈಮ್ ಏನಾರ ಒಂದು ಅಟ್ರಾಕ್ಷನ್ ಆದಾಗ ಅದಕ್ಕೊಂದು ಫೀಲಿಂಗ್ ಇದೆ. ಇವನ್ ಟ್ರಯಾಂಗಲ್ ಲವ್ ಸ್ಟೋರಿ ಇದೆ, ಅದೇ ಫ್ರೆಂಡ್ಶಿಪ್ ಪ್ಯಾಥೋ ಇದೆ, then illegal activities ಇದೆ, ಸಿಸ್ಟಮ್ ಇದೆ. ಸೊ ಎಲ್ಲಾ ತರ ಕಂಟೆಂಟ್ನು ಕೊಟ್ಟಿದ್ದೀನಿ. ಹಾಗೆ ಹೇಳ್ಬೇಕಂದ್ರೆ ಪೋಸ್ಟರ್ ನೋಡಿ ಹಿಸ್ಟ್ರಿ ಇದೆ ಅಂತ. ಸರ್ ಹಿಸ್ಟ್ರಿ ಇದೆ, ಬಟ್ ಇದು ಹಿಸ್ಟ್ರಿ ಸಿನಿಮಾ ಅಲ್ಲ, ಇದು ಲೀಡ್.
ನಿಮಗೆ ಒಂದು ಲೀಡ್ ಅದು. ಜನಕ್ಕೆ ಒಂದು ಆಡಿಯನ್ಸಿಗೆ ಒಂದು ಓಕೆ ಈ ತರನು ಬರುತ್ತೆ, ಈ ತರನು ಮಾಡ್ಬೋದು ಅನ್ನೋ ಒಂದು ಕಲ್ಪನೆ, ನನ್ನ ಕಲ್ಪನೆ, ಅದನ್ನ ನಾನು ಹೊರಗೆ ತೆಗ್ದಿದ್ದೀನಿ. ಅದರ ಒಂದು ಮೊದಲ ಲುಕ್ ಆ ಪೋಸ್ಟರು. ಸೊ ಅಂದೇನ್ ಅದರ ಈ ನಮ್ಮ ಸಿನಿಮಾದ ಮೊದಲ ಹೆಜ್ಜೆ ಈ ಆಡಿಯೋ ಸರ್. ಸರ್, ಇನ್ನು ಏನಾರ ಕೇಳೋದಿದೆ ಕೇಳ್ಬಿಡಿ. Thank you sir, thank you, thank you so much, thank you sir ನನ್ನ ನಗ್ಸಿದ್ದಕ್ಕೆ.